ಮ್ಯಾಮ್, ಇನ್ನೊಂದೇನಪ್ಪ ಅಂದ್ರೆ ನಿಮ್ಮ ಮಗನ ಒಂದು ಸಣ್ಣ ತುಣುಕು, ಅವ್ರು ಮಾತಾಡೋ ಕನ್ನಡ ಪ್ರೀತಿ, ಸಿನಿಮಾ ಬಗೆಗಿನ ಪ್ರೀತಿ, ಅದು ಅವಾಗವಾಗ ಇನ್ಸ್ಟಾಗ್ರಾಮಲ್ಲಿ ಓಪನ್ ಮಾಡುವಾಗೆಲ್ಲ ವೈರಲ್ ಆಗ್ತಾ ಇರುತ್ತೆ. ಸೊ ನನಗೆ ಖುಷಿ ಕೊಟ್ಟಿದ್ದು ಏನಪ್ಪ ಅಂತ ಹೇಳಿದ್ರೆ ಕನ್ನಡ ಪ್ರೀತಿ ನಿಮ್ಮ ಮಗನಿಗೆ. ಆ್ಯಂಡ್ ಸಿನಿಮಾದ ಬಗ್ಗೆ ಕೂಡ ಒಂದು ವೆರಿ ಸ್ಪೆಷಲ್ ಅದೊಂದು ಇದು ಆಸಕ್ತಿ ಕಾಣಿಸುತ್ತೆ. ಸಿನಿಮಾಗೆ ಹೋಗ್ತೀನಿ ಅಂತೆಲ್ಲ ಏನು ಹೇಳ್ತಿಲ್ವಾ ಹೇಗೆ ಅಂತ ಹೇಳಿ, ಹೇಗಿರ್ತಾರೆ ನಿಮ್ ಜೊತೆ ನಿಮ್ಮ ಮಗ?
ಇಲ್ಲ, ಸದ್ಯಕ್ಕೆ ಏನೂ ಹೇಳಲಿಲ್ಲ. He is busy with college. ಇನ್ನೊಂದು ಒಂದು ಇಯರ್ ಇದೆ ಕಾಲೇಜಲ್ಲಿ ಗ್ರ್ಯಾಜುಯೇಷನ್, ಆಮೇಲೆ ಮಾಸ್ಟರ್ಸ್ ಹೋಗಿದ್ರೆ ಕಲಿಸ್ತೀವಿ ಅಂದ್ಕೊಂಡಿದ್ವಿ. ಸೊ ನೋಡೋಣ ಆ್ಯಕ್ಚುಲಿ. ಬಟ್ ಖಂಡಿತ ಅವ್ರ ಅಪ್ಪನ ಬಗ್ಗೆ ತುಂಬ ಅಭಿಮಾನ ಇದೆ. ಕನ್ನಡ ಮೂವೀಸ್ ತುಂಬ ನೋಡ್ತಾರೆ, ಸಿನಿಮಾ ಥಿಯೇಟರ್ಗೆ ಹೋಗಿ ನೋಡ್ತಾರೆ, ನಿರಂಜನ್ ನಿದರ್ಶನ್ ಜೊತೆ ಎಲ್ಲ ಹೋಗ್ತಾರೆ.
ಏ ಸೂಪರ್.
ಜಾಸ್ತಿ ಕನ್ನಡದಲ್ಲಿ ಮಾತಾಡ್ತಾನೆ ಈಗ. ಸೊ ಒಂದು ಆ ಕನ್ನಡದ ಬಗ್ಗೆ ಒಂದು ಅಭಿಮಾನ ಇದೆ.
ಹಾ
ಆ್ಯಂಡ್ ಎಸ್ಪೆಷಲಿ I think ಅಪ್ಪನ ಮೂವೀಸ್ ಎಲ್ಲ ನೋಡಿದ್ದಾರೆ, ಬೇರೆಯವ್ರದ್ದು ಮೂವೀಸ್ ಕೂಡ ನೋಡ್ತಾರೆ.
ಹಾ ಹಾ
ವಿತ್ ಎಸ್ಪೆಷಲಿ ಕನ್ನಡ ಮೂವೀಸ್ ಇಷ್ಟಪಡ್ತಾರೆ ಆಯುಷ್ ತುಂಬ.
ಹಾ ಹಾ
ಸೊ ಖುಷಿ ಆಗುತ್ತೆ. ಆ್ಯಂಡ್ I ಹೋಪ್ that ನಾಳೆ ಅವ್ನು ಏನು ಡಿಸಿಷನ್ ತೊಗೊತಾರೆ ನಾವು ಸಪೋರ್ಟ್ ಮಾಡ್ತೀವಿ.
ಹಾ ಓಕೆ,
ಬಟ್ ಸದ್ಯಕ್ಕೆ ಏನೂ ಐಡಿಯಾ ಇಲ್ಲ ಯಾವ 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 ಇದಕ್ಕೆ ಹೋಗ್ತಾರೆ ಅಂತ.
ಹೋಗ್ತಾರೆ. ಆ್ಯಂಡ್ ಮ್ಯಾಮ್, ಇನ್ನೊಂದೇನಪ್ಪ ಅಂದ್ರೆ ನಿಮ್ಮ ಮಗನ ಒಂದು ಸಣ್ಣ ತುಣುಕು, ಅವ್ರು ಮಾತಾಡೋ ಕನ್ನಡ ಪ್ರೀತಿ, ಸಿನಿಮಾ ಬಗೆಗಿನ ಪ್ರೀತಿ, ಅದು ಅವಾಗವಾಗ ಇನ್ಸ್ಟಾಗ್ರಾಮಲ್ಲಿ ಓಪನ್ ಮಾಡುವಾಗೆಲ್ಲ ವೈರಲ್ ಆಗ್ತಾ ಇರುತ್ತೆ. ಸೊ ನನಗೆ ಖುಷಿ ಕೊಟ್ಟಿದ್ದು ಏನಪ್ಪ ಅಂತ ಹೇಳಿದ್ರೆ ಕನ್ನಡ ಪ್ರೀತಿ ನಿಮ್ಮ ಮಗನಿಗೆ. ಆ್ಯಂಡ್ ಸಿನಿಮಾದ ಬಗ್ಗೆ ಕೂಡ ಒಂದು ವೆರಿ ಸ್ಪೆಷಲ್ ಅದೊಂದು ಇದು ಆಸಕ್ತಿ ಕಾಣಿಸುತ್ತೆ. ಸಿನಿಮಾಗೆ ಹೋಗ್ತೀನಿ ಅಂತೆಲ್ಲ ಏನು ಹೇಳ್ತಿಲ್ವಾ ಹೇಗೆ ಅಂತ ಹೇಳಿ, ಹೇಗಿರ್ತಾರೆ ನಿಮ್ ಜೊತೆ ನಿಮ್ಮ ಮಗ?
ಇಲ್ಲ, ಸದ್ಯಕ್ಕೆ ಏನೂ ಹೇಳಲಿಲ್ಲ. He is busy with college.
ಹಾ ಹಾ ಹಾ
ಇನ್ನೊಂದು ಒಂದು ಇಯರ್ ಇದೆ ಕಾಲೇಜಲ್ಲಿ ಗ್ರ್ಯಾಜುಯೇಷನ್, ಆಮೇಲೆ ಮಾಸ್ಟರ್ಸ್ ಹೋಗಿದ್ರೆ ಕಲಿಸ್ತೀವಿ ಅಂದ್ಕೊಂಡಿದ್ವಿ.
ಹಾ ಹಾ
ಸೊ ನೋಡೋಣ ಆ್ಯಕ್ಚುಲಿ. ಬಟ್ ಖಂಡಿತ ಅವ್ರ ಅಪ್ಪನ ಬಗ್ಗೆ ತುಂಬ ಅಭಿಮಾನ ಇದೆ. ಕನ್ನಡ ಮೂವೀಸ್ ತುಂಬ ನೋಡ್ತಾರೆ, ಸಿನಿಮಾ ಥಿಯೇಟರ್ಗೆ ಹೋಗಿ ನೋಡ್ತಾರೆ, ನಿರಂಜನ್ ನಿದರ್ಶನ್ ಜೊತೆ ಎಲ್ಲ ಹೋಗ್ತಾರೆ.
ಹಾ ಏ ಸೂಪರ್. ಹಾ
ಜಾಸ್ತಿ ಕನ್ನಡದಲ್ಲಿ ಮಾತಾಡ್ತಾನೆ ಈಗ.
ಹಾ
ಸೊ ಒಂದು ಆ ಕನ್ನಡದ ಬಗ್ಗೆ ಒಂದು ಅಭಿಮಾನ ಇದೆ.
ಹಾ
ಆ್ಯಂಡ್ ಎಸ್ಪೆಷಲಿ I think ಅಪ್ಪನ ಮೂವೀಸ್ ಎಲ್ಲ ನೋಡಿದ್ದಾರೆ, ಬೇರೆಯವ್ರದ್ದು ಮೂವೀಸ್ ಕೂಡ ನೋಡ್ತಾರೆ.
ಹಾ ಹಾ
ವಿತ್ ಎಸ್ಪೆಷಲಿ ಕನ್ನಡ ಮೂವೀಸ್ ಇಷ್ಟಪಡ್ತಾರೆ ಆಯುಷ್ ತುಂಬ.
ಹಾ ಹಾ
ಸೊ ಖುಷಿ ಆಗುತ್ತೆ. ಆ್ಯಂಡ್ I ಹೋಪ್ that ನಾಳೆ ಅವ್ನು ಏನು ಡಿಸಿಷನ್ ತೊಗೊತಾರೆ ನಾವು ಸಪೋರ್ಟ್ ಮಾಡ್ತೀವಿ.
ಹಾ ಓಕೆ,
ಬಟ್ ಸದ್ಯಕ್ಕೆ ಏನೂ ಐಡಿಯಾ ಇಲ್ಲ ಯಾವ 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 ಇದಕ್ಕೆ ಹೋಗ್ತಾರೆ ಅಂತ.
ಹೋಗ್ತಾರೆ. ಆ್ಯಂಡ್
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42.
Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, metro caste number 830, victory digital number 167ರಲ್ಲಿ ನೋಡಿ ಆನಂದಿಸಿ.